ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informhuduga ಚಾನಲ್. ಇವತ್ತು ನಾನು ನಿಮ್ಗೆ ಏನೊಂದು ಯೋಜನೆ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದರೆ ಪಿ ಎಮ್ kusumyojane ಇದು ಬಗ್ಗೆ ತಿಳಿಸ್ತೀನಿ. ಹಾಗೆ ನಮ್ಮ karnataka ದಲ್ಲಿ ಯಾವ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಅತಿ ಹೆಚ್ಚು ರೈತರು kusumyojane ಬಳಸ್ಕೊಂಡಿದ್ದಾರೆ ಅಂತ ತಿಳಿಸ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹಾಗೆ ನೈಂಟಿ ಪರ್ಸೆಂಟ್ ಜನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಆಗ ನಮಗೆ ಇನ್ನೂ ವೀಡಿಯೋ ಮಾಡೋಕ್ಕೆ ಹುಮ್ಮಸ್ಸು ಬರುತ್ತೆ. ನಾನು ಈ ಒಂದು ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಯಾಕೆ ಅಂದರೆ ಈಗ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಲವು ಯೋಜನೆಗಳು ಬಿಡ್ತಾ ಇರುತ್ತೆ. ಆದರೆ ನಮ್ಮ ರೈತರಿಗಾಗಲಿ ನಮ್ಮ ಯುವ ಜನತೆಗಾಗಲಿ ಅದು ತಲುಪಲ್ಲ. ಯಾಕೆ ಅಂತೇಳಂದರೆ ಅದ್ರ ಬಗ್ಗೆ ಇವರಿಗೆ ಜನರಿಗೆ ಇನ್ನೂ ಅದ್ರ ಬಗ್ಗೆ ಗೊತ್ತೇ ಇರಲ್ಲ, ಅಷ್ಟು ಹಿಂದೆ ಇದ್ದೀವಿ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡೋದ್ರ ಮುಖಾಂತರ ನಿಮಗೆ ಇದ್ರ ಬಗ್ಗೆ ಗೊತ್ತಾಗಿ ನೀವು ಇದನ್ನು ಉಪಯೋಗಿಸ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿದರೆ ನನಗೊಂದು ಹುಮ್ಮಸ್ ಬರುತ್ತೆ. ಇದರಿಂದ ಒಂದು ಟೆನ್ ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಕೊನೆಯ ತನಕ ವಿಡಿಯೋ ನೋಡಿ ಫ್ರೆಂಡ್ಸ್. ಈಗ ಪಿ ಎಮ್ kusumyojane ಅಂದರೆ ರೈತರಿಗೆ ಒಂದು ಪ ಸೌರ ಪಂಪ್ ಸೆಟ್ನ ಕೊಡ್ತಾರೆ ಫ್ರೆಂಡ್ಸ್. ಯಾಕೆ ಅಂದರೆ ಬರಗಾಲದಲ್ಲಾಗಿರ್ಬೋದು, ನೀರನ್ನು ಹೊಡ್ಕೊಳೋದಕ್ಕೋಸ್ಕರ ನಿಮಗೆ ವಿದ್ಯುತ್ ಶಕ್ತಿ ಇರೋದಿಲ್ಲ. ನೀವು ರೈತರಾಗಿದ್ದರೆ ನೀವು ಸಾಯಂಕಾಲ ಸಂಜೆ ನೀವು ಸಂಜೆ ತ್ರೀ ಪಿ ಎಸ್ ಕೊಟ್ಟರೆ ನೀವು ಸಂಜೆ ಹೋಗಿ ನೀವು ನೀರು ಬಿಡಬೇಕಾಗುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಪಿ ಎಮ್ kusumyojane ಅಂತ ಬಿಟ್ಟಿದ್ದಾರೆ. ಇದರಲ್ಲಿ ನೀವು ವರ್ಷಕ್ಕೆ ಮುನ್ನೂರ ಅರವತ್ತು ದಿನಗಳ ಪ ದಿನಗಳು ಸೌರ ವಿದ್ಯುತ್ ಬಳಕೆಯಿಂದ ನೀವು ಪಂಪ್ ಸೆಟ್ನ ಬ ಇದು ಮಾಡ್ಕೋಬೋದು ಫ್ರೆಂಡ್ಸ್. ಇದಕ್ಕೆ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟನ್ನು ನಿಮಗೆ ಅಮೌಂಟ್ನ ಕೊಡುತ್ತೆ, ಇನ್ನು ರಾಜ್ಯ ಸರ್ಕಾರ ಮೂವತ್ತು ಪರ್ಸೆಂಟನ್ನು ಕೊಡುತ್ತೆ ಫ್ರೆಂಡ್ಸ್. ನೀವು ಇನ್ನು ಇಪ್ಪತ್ತು ಪರ್ಸೆಂಟ್ನ ನೀವು ಇನ್ವೆಸ್ಟ್ ಮಾಡಬೇಕಾಗತ್ತೆ ಬ ಸೌರಶಕ್ತಿಗೆ. ಅಂದರೆ ನಿಮಗೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಅಂದರೆ ಒಂದು ಲಕ್ಷ ಆದರೆ ಐವತ್ತು ಎಂಬ ಐವತ್ತು ಸಾವಿರನ ಕೇಂದ್ರ ಸರ್ಕಾರ ಕೊಡುತ್ತೆ, ಇನ್ನು ಮೂವತ್ತು ಸಾವಿರನ ರಾಜ್ಯ ಸರ್ಕಾರ ಕೊಡುತ್ತೆ, ಇನ್ನು ಇಪ್ಪತ್ತು ಸಾವಿರನ ನೀವು ಕೊಡಬೇಕಾಗುತ್ತೆ ಫ್ರೆಂಡ್ಸ್. ಇದು ಇದರದ್ದು ಯೋಜನೆ ಈ ರೀತಿ ಇದೆ ಫ್ರೆಂಡ್ಸ್. ಇದನ್ನು ಯಾವ ರೀತಿ ನೀವು ಫಸ್ಟ್ನೇದಾಗಿ ಮೊದಲನೇದಾಗಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ತಿಳಿಸ್ತೀನಿ ಫ್ರೆಂಡ್ಸ್. ಈ ರೈತ ಫಲಾನುಭವಿಗಳು ಇದಕ್ಕೆ ಏನು ಮಾಡಬೇಕು ಅಂತೇಳಂದರೆ ನಿಮ್ಗೆ ಇದಕ್ಕೆ ಮೂರು ಡಾಕ್ಯುಮೆಂಟ್ಸ್ ಬೇಕೇ ಬೇಕು. ಒಂದು ಆರ್ ಟಿ ಸಿ ಅಂದರೆ ಪಹಣಿ ಇರಬೇಕು, ಆಧಾರ ಕಾರ್ಡ್ ಇರಲೇಬೇಕಾಗುತ್ತೆ ಫ್ರೆಂಡ್ಸ್. ಅದೇ ಆಧಾರ್ ಕಾರ್ಡಿಗೆ ಯಾರೋ ಲಿಂಕ್ ಇರೋ ಮೊಬೈಲ್ ನಂಬರು ಬೇಕಾಗುತ್ತೆ. ನೀವು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಂದರೆ ನೀವು ಮೊಬೈಲ್ನಲ್ಲಿ ಹೋಗಿ Soura Mitra S O U R A M I T R A dot C O M Soura Mitra dot com ಅಂತೇಳಿ ನೀವು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಾಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ ಲಿಂಕ್, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು Aadhaar card, R T C ಮತ್ತು ಬ್ಯಾಂಕಿಂದ ವಿವರ ಇರಬೇಕಾಗತ್ತೆ. ಯಾಕೆಂದರೆ ಅವರು ನಿಮ್ಗೆ ಇದು ಕೊಡಲ್ಲ, ಅಮೌಂಟ್ ಹಾಕ್ತಾರೆ. ಅದಕ್ಕೋಸ್ಕರ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು ಇರಬೇಕಾಗತ್ತೆ. ಅದು ಅದನ್ನು ಸಹ ಹಾಕಿ ನೀವು ರೈತರು ನೋಂದಣಿ ಮಾಡ್ಕೋಬೋದು. ಇದಕ್ಕೆ ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಒಂದು ನಂಬರ್, ಕಾಲ್ ಸೆಂಟರ್ ನಂಬರನ್ನು ಕೊಟ್ಟರೆ ಇಲ್ಲಿ ಹೋಗಿ ನೀವು ಏನೇ ನಿಮ್ಮ ಡೌಟ್ಸ್ ಇದ್ದರೂ ಕೇಳ್ಕೊಬೋದು ಫ್ರೆಂಡ್ಸ್. ಆ ನಂಬರ್ ಹೇಳ್ತೀನಿ, ಸೊನ್ನೆ ಎಂಟು ಸೊನ್ನೆ ಎರಡು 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 ಸೊನ್ನೆ ಎರಡು ಒಂದು ಸೊನ್ನೆ ಸೊನ್ನೆ ಇದಕ್ಕೆ ಕಾಲ್ ಮಾಡೋದು ಫ್ರೆಂಡ್ಸ್. ಈಗ ಇನ್ನೊಂದು ಸತಿ ಹೇಳ್ತೀನಿ, ಸೊನ್ನೆ ಎಂಟು ಸೊನ್ನೆ ಎರಡು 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 ಸೊನ್ನೆ ಎರಡು ಒಂದು ಸೊನ್ನೆ ಸೊನ್ನೆ ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಈಗ ನಮ್ಮ ನಮ್ಮ ರಾಜ್ಯದಲ್ಲಿ ಟೋಟಲ್ ಆಗಿ ಹದಿನೆಂಟು ಸಾವಿರ ಅರ್ಜಿಗಳು ಬಂದಿದ್ದಾವೆ ಇದಕ್ಕೋಸ್ಕರ. ಅದರಲ್ಲಿ ಮೊದಲನೇ ಸ್ಥಾನನ ಬೆಳಗಾವಿ ಜಿಲ್ಲೆ ತಗೊಂಡಿದೆ ಫ್ರೆಂಡ್ಸ್. ಅಲ್ಲಿ ಎರಡು ಸಾವಿರದ ಇನ್ನೂರ ಎಂಬತ್ನಾಲ್ಕು ರೈತರಿದ್ದಾರೆ. ಇಲ್ಲಿ ಇದೇ ಜಿಲ್ಲೆ ಇದೇ ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ರೈತರನ್ನು ಹೊಂದಿರ್ಬೋ ಹೊಂದಿರುವಂತಹ ಜಿಲ್ಲೆ ವಿಸ್ತೀರ್ಣದಲ್ಲಿ ಅಂತೇಳಿ ಹೇಳ್ಬೋದು ಫ್ರೆಂಡ್ಸ್. ಈಗ ಸೆಕೆಂಡ್ನೇದಾಗಿ ತುಮಕೂರು ಸಾವಿರದ ಒಂಬೈನೂರ ಎಪ್ಪತ್ತು ರೈತರು ಇದನ್ನು ಹಾಕಿದ್ದಾರೆ. ವಿಜಯಪುರ ಸಾವಿರದ ಐನೂರ ತೊಂಬತ್ಮೂರು ಜನ ಹಾಕಿದ್ದಾರೆ. ಚಿಕ್ಕಮಗಳೂರು ಸಾವಿರದ ಇನ್ನೂರ ನಲವತ್ತೈದು ಜನ, ಹಾಸನ ಸಾವಿರದ ಇನ್ನೂರ ನಲವತ್ತು, ಉಡುಪಿ ನೂರು ಸಾವ ನೂರ ಹನ್ನೊಂದು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಫ್ರೆಂಡ್ಸ್. ನೀವು ಈ ಕುಸುಮ್ ಯೋಜನೆಯನ್ನು ಸದ್ಬಳಕೆ ಮಾಡ್ಕೊಂಡು ನೀವು ನಿಮ್ಮ ಪ್ರಗತಿಯನ್ನು ಜ ಉಪಯೋಗಿಸ್ಕೋಬೋದು ಫ್ರೆಂಡ್ಸ್. ಇದು ನಿಮಗೆ ಒಳ್ಳೆಯ ಅನುಕೂಲ ಆಗುತ್ತೆ. ನಿಮಗೆ ತ್ರೀ ಪೇಸ್ ಇಲ್ಲದಿದ್ದರೂ ಸಹ ನೀವು ಇದ್ರ ಮುಖಾಂತರ ನೀವು ವರ್ಷದಲ್ಲಿ ಮುನ್ನೂರ ಅರವತ್ತು ದಿನ, ಇನ್ನೇನು ಐದು ದಿವಸ ಬಿಟ್ಟರೆ ಒಂದು ವರ್ಷ ಪೂರ್ತಿ ನೀವು ಇದನ್ನು ಉಪಯೋಗಿಸ್ಕೋಬೋದು. ಅದಕ್ಕೋಸ್ಕರ ನೀವು ಈ ಯೋಜನೆಯನ್ನು ಉಪಯೋಗಿಸ್ಕೊಳ್ಳಿ friends. Thank you for watching. Please subscribe ಮಾಡಿ ನೋಡಿ ಫ್ರೆಂಡ್ಸ್.